Hi viewers, welcome to Amritha's world. ನಾನಿವತ್ತು ನೀರುಳ್ಳಿ ಪದಾರ್ಥ ರಾಜಸ್ಥಾನಿ ಸ್ಟೈಲಲ್ಲಿ ಮಾಡಲಿಕ್ಕೆ ಬಂದಿದ್ದೇನೆ. ಇದು ಒಂದು ಟ್ರೆಡಿಷನಲ್ ಐಟಮ್ ಅಥವಾ ಟ್ರೆಡಿಷನಲ್ ಡಿಶ್ ಅಂತ ಹೇಳ್ಬೋದು. ಬೇಸಿಗೆ ಕಾಲದಲ್ಲಿ ಬೇಸಿಗೆಯ ಬಿಸಿಯ ಶರೀರದ ಉಷ್ಣವನ್ನು ಕಡಿಮೆ ಮಾಡಲಿಕ್ಕಿರುವಂತಹ ಒಂದು ಪದಾರ್ಥ. ತುಂಬ ಟೇಸ್ಟಿಯಾಗಿರುತ್ತದೆ. ನಮಗೆ ಊಟದ ಜೊತೆ ಅದೇ ರೀತಿ ದೋಸೆ, ಚಪಾತಿ ಇಂತಹ ಐಟಮ್ಗಳ ಜೊತೆಯೂ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡುವ. ಇದನ್ನು ಆವಿಯಲ್ಲಿ ಬೇಯಿಸಿ ತೆಗಿಬೇಕು. ಒಂದೆರಡು ನಿಮಿಷಗಳ ಕಾಲ ಬೇಯಿಸಿದರೆ ಸಾಕು. ಅದಕ್ಕೆ ಬೇಕಾಗಿ ನಾನಿಲ್ಲಿ ಇಡ್ಲಿ ಪಾತ್ರೆ ತಗೊಂಡು ಅದರಲ್ಲಿ ನೀರುಳ್ಳಿಯನ್ನು ಇಟ್ಟುಕೊಂಡು ಬೇಯಿಸ್ತಾ ಇದ್ದೇನೆ. ನಾನಿಲ್ಲಿ ಒಂದು ಆರೇಳು ನೀರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಅಗತ್ಯ ಎಷ್ಟು ಇರ್ತದೋ ಅಷ್ಟು ನೀರುಳ್ಳಿಯನ್ನು ಇಟ್ಟುಕೊಂಡು ನಿಮಗೆ ಈ ರೀತಿ ಬೇಯಿಸಿ ತೆಗಿಬೋದು. ಮುಚ್ಚಿಟ್ಟು ಬೇಯಿಸಿದ ನಂತರ ಒಂದು ಪಾತ್ರೆ ತಗೊಂಡು ಅದಕ್ಕೆ ಎರಡು ಸ್ಪೂನಿನಷ್ಟು ಎಣ್ಣೆಯನ್ನು ಹಾಕಿಕೊಡುವ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನೇ ಸೇರಿಸಿದ್ದೇನೆ. ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ಪೂನಿನಷ್ಟು ಸೋಂಪು ಕಾಳುಗಳನ್ನು ಹಾಕಿದ್ದೇನೆ. ಇನ್ನು ಒಂದು ಸ್ಪೂನು ಕರಿ ಎಳ್ಳನ್ನು ಸೇರಿಸಿದ್ದೇನೆ. ಇನ್ನು ಒಂದು ಸ್ಪೂನು ಜೀರಿಗೆಯನ್ನು ಹಾಕಿದ್ದೇನೆ. ಇದಿನ್ನು ಮೂರನ್ನು ಕೂಡ ಈ ರೀತಿ ಮಿಕ್ಸ್ ಮಾಡಿಕೊಡುವ. ಇದು ತುಂಬ ಪರಿಮಳ ಬರ್ತದೆ. ನಂತರ ಬೆಳ್ಳುಳ್ಳಿಯನ್ನು ಈ ರೀತಿ ಹೆಚ್ಚಿಕೊಂಡು ಒಂದು ದೊಡ್ಡ ಸ್ಪೂನಿನಷ್ಟು ಸೇರಿಸಿದ್ದೇನೆ. ಅದೇ ರೀತಿ ಇನ್ನು ಹಸಿ ಶುಂಠಿಯನ್ನು ಇದೇ ರೀತಿ ಕಟ್ ಮಾಡಿಕೊಂಡು ಸೇರಿಸಿದ್ದೇನೆ. ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಕೆಂಪಗೆ ಆಗುವವರೆಗೂ ನಮಗೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಇನ್ನು ಇದಕ್ಕೆ ಕರಿಬೇವನ್ನು ಸೇರಿಸಿದ್ದೇನೆ, ಒಂದೆರಡು ದಂಟು ಕರಿಬೇವು. ನಂತರ ಹಸಿ ಮೆಣಸನ್ನು ಉದ್ದಕ್ಕೆ ಕಟ್ ಮಾಡಿಕೊಂಡು ಸೇರಿಸಿದ್ದೇನೆ. ಇನ್ನು ಇದನ್ನು ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನಿದಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಟಿರುವಂತಹ ನೀರುಳ್ಳಿ, ಒಂದು ಎರಡು ನೀರುಳ್ಳಿಯನ್ನು ಚಿಕ್ಕದಾಗಿ ಹೆಚ್ಚಿಕೊಂಡು ಸೇರಿಸಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನಿದಕ್ಕೆ ಹಿಂಗನ್ನು ಸೇರಿಸಬೇಕು. ಹಿಂಗಿನ ಪೌಡ್ರನ್ನು ಸೇರಿಸ್ತಾ ಇದ್ದೇನೆ. ಇದು ಕೂಡ ಒಂದು ಅರ್ಧ ಸ್ಪೂನಿನಷ್ಟು ಹಿಂಗು ಹುಡಿಯನ್ನು ಸೇರಿಸಬೇಕು.
ಇದು ಪದಾರ್ಥದ ಪರಿಮಳವನ್ನು ಇನ್ನಷ್ಟು ಹೆಚ್ಚಿಸ್ತದೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನು ಇದಕ್ಕೆ ಸೇರಿಸಬೇಕಾದ್ದು ಟೊಮೆಟೊ ಅರೆದು ತೆಗೆದದ್ದು. ನಾನಿಲ್ಲಿ ಎರಡು ಸಾಧಾರಣ ಸೈಜ್ ಟೊಮೆಟೊವನ್ನು ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ಪೇಸ್ಟ್ ಥರ ಅರೆದು ತೆಗೆದಿದ್ದೇನೆ. ಅದನ್ನು ಇದಕ್ಕೆ ಸೇರಿಸಿದ್ದೇನೆ. ಇನ್ನು ಇದಕ್ಕೆ ಅಗತ್ಯಕ್ಕಿರೋ ಉಪ್ಪನ್ನು ಸೇರಿಸುವ. ಉಪ್ಪು ಅಗತ್ಯಕ್ಕೆ ಬೇಕಾದಷ್ಟು ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಕದಡಬೇಕು. ಇನ್ನು ಹುಡಿಗಳನ್ನು ಇದಕ್ಕೆ ಸೇರಿಸಬೇಕು. ಮೊದಲನೇದಾಗಿ ಕಾಲು ಟೀ ಸ್ಪೂನ್ ಅರಶಿನ ಹುಡಿಯನ್ನು ಸೇರಿಸಿದ್ದೇನೆ. ಇನ್ನು ಕಾಶ್ಮೀರಿ ಮೆಣಸಿನ ಹುಡಿ ಇದ್ದರೆ ಅದನ್ನು ಸೇರಿಸ್ಬೋದು, ಅಥವಾ ನಮ್ಮಲ್ಲಿರುವಂತಹ ಮೆಣಸಿನ ಹುಡಿಯನ್ನು ಒಂದು ಸ್ಪೂನ್ ಸೇರಿಸುವ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಾಶ್ಮೀರಿ ಮೆಣಸನ್ನು ಹಾಕಿದರೆ ಪದಾರ್ಥಕ್ಕೆ ಒಳ್ಳೆ ಕಲರ್ ಬರ್ತದೆ, ಟೇಸ್ಟಲ್ಲಿ ವ್ಯತ್ಯಾಸ ಆಗೋದಿಲ್ಲ ಈಚೆ ಮೆಣಸು ಹಾಕಿದ್ರು. ಇನ್ನು ಇಲ್ಲಿ ಮೊಸರನ್ನು ಹಾಕಿದ್ದೇನೆ, ಗಟ್ಟಿ ಮೊಸರು. ಹುಳಿ ಕಡಿಮೆ ಇರುವ ಮೊಸರನ್ನು ಸೇರಿಸಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹುಳಿ ಇರುವ ಮೊಸರಾದರೆ ಸ್ವಲ್ಪ ಒಂದು ಸ್ಪೂನಿನಷ್ಟು ಹಾಕಿದರೆ ಸಾಕು. ಇನ್ನು ಮುಚ್ಚಿಟ್ಟು ಬೇಯಿಸುವ. ಇನ್ನು ನಮಗೆ ಆಗಲೇ ನಾವು ಈಗಾಗಲೇ ಬೇಯಿಸಿಟ್ಟಿರುವಂತಹ ನೀರುಳ್ಳಿ ತಗೊಂಡು ಅದರ ಸಿಪ್ಪೆ ತೆಗಿಬೇಕು. ಇನ್ನು ಅದನ್ನು ಕಟ್ಟು ಮಾಡಲಿಕ್ಕಿದೆ. ಇದರಲ್ಲಿ ನೋಡಿ ಎರಡು ಭಾಗಗಳು ಬರ್ತದೆ ನೀರುಳ್ಳಿಗೆ, ಒಂದು ಬೇರಿರುವಂತಹ ಬದಿ, ಇನ್ನೊಂದು ಅದರ ಹಿಂಬದಿ. ಇದರಲ್ಲಿ ನಾವು ಕಟ್ಟು ಮಾಡುವಾಗ ಈ ರೀತಿ ಸಿಪ್ಪೆ ತೆಗೆದುಕೊಂಡು ಅದರ ಹಿಂಬದಿಯಿಂದ ಈ ರೀತಿ ಕಟ್ಟು ಮಾಡಿ ಕೊಡಬೇಕು. ಅದರ ಬಿಳಿ ಒಂದು ಭಾಗ ಇರ್ತದಲ್ಲ ಎದುರು ಬದಿಯಲ್ಲಿ, ಅದು ಕಟ್ಟಾಗಬಾರ್ದು. ಆ ರೀತಿ ಹೀಗೆ ನಾಲ್ಕು ಕಟ್ಟಾಗಿ ಕಟ್ ಮಾಡಿ ತೆಗಿಬೇಕು. ಚೆನ್ನಾಗಿ ನೋಡ್ಕೊಳ್ಳಿ, ಈ ರೀತಿ ಹಿಂದಿನ ಭಾಗದಿಂದ ಕಟ್ಟು ಮಾಡುವಂಥದ್ದು. ನಿಮಗೆ ಬೇಯಿಸಿದ ನಂತರ ಕಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಆದರೆ ಮೊದಲೇ ಕ ಚಿಕ್ಕ ಗೀರು ಹಾಕಿಕೊಟ್ಟು ಬೇಯಿಸಿ ತೆಗಿಬೋದು. ಇನ್ನು ಈ ರೀತಿ ಕಟ್ ಮಾಡುವ ಉದ್ದೇಶ ಏನಂದರೆ, ಇದರೊಳಗೆ ನಾವು ಮಾಡಿರುವಂತಹ ಪದಾರ್ಥದ ಮಸಾಲ ಸೇರಿಕೊಂಡು ಅದು ಪದಾರ್ಥ ತುಂಬ ಟೇಸ್ಟ್ ಆಗ್ತದೆ, ಅದಕ್ಕೆ ಬೇಕಾಗಿ. ಆದ ಕಾರಣ ಇಲ್ಲಿ ನೋಡಿ ಕುದಿಯುತ್ತಿರುವ ಪದಾರ್ಥಕ್ಕೆ ನೀರುಳ್ಳಿಯನ್ನು ಹಾಕಿಕೊಡುವ. ಎಲ್ಲ ನೀರುಳ್ಳಿಯನ್ನು ಹೀಗೆ ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡಬೇಕು.
ಹೀಗೆ ನೀರುಳ್ಳಿಯ ಮೇಲೆ ಪದಾರ್ಥವನ್ನು ಹಾಕಿ ಮಿಕ್ಸ್ ಮಾಡಿ ಕೊಡಬೇಕು. ಹಾಗಿದ್ದರೆ ಮಾತ್ರ ಅದರ ಒಳಗೆ ಚೆನ್ನಾಗಿ ಮಸಾಲೆ ಸೇರಿಕೊಳ್ತದೆ. ಈ ಚಾನೆಲನ್ನು ನೀವು ಮೊದಲ ಬಾರಿಗೆ ನೋಡೋದಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ರೆಸಿಪಿಯನ್ನು ಎಲ್ರಿಗೂ ಶೇರ್ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಅದೇ ರೀತಿ ನಿಮಗೆ ಯಾವುದೇ ಡೌಟ್ ಬಂದರೂ ಕಮೆಂಟ್ ಮಾಡಿ. ಅದೇ ರೀತಿ ಟ್ರೈ ಮಾಡಿ ನೋಡಿಕೊಂಡು ನಿಮ್ಮ ಕಮೆಂಟನ್ನು ತಿಳಿಸಿ. ಇನ್ನು ಕೊನೆಯದಾಗಿ ಹಸಿ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಪದಾರ್ಥದ ಮೇಲೆ ಹಾಕಿಕೊಟ್ಟು ಬೆಂಕಿಯನ್ನು ಆಫ್ ಮಾಡಿ ಮುಚ್ಚಿಡುವ. ಈಗ ನೋಡಿ, ನಮ್ಮ ಪದಾರ್ಥ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನದ ಜೊತೆ ಅಥವಾ ಇತರ ತಿಂಡಿಗಳ ಜೊತೆ ಸರ್ವ್ ಮಾಡಿಕೊಂಡು ತಿನ್ಬೋದು. Thank you for watching.